ಮುಲ್ ನವ್ಯ ಕೊಯ್ಯೋಂದುಲ್ಲಲು ನಮಗೆ ಬೆಜ್ಜೋಂದುಲ್ಲೆ ಅಣ್ಣ ಅಂಚು ತಿನ್ನೋಂದುಲ್ಲೆ. ಅಲೇ ಅಲ್ಲ ನವ್ಯ, ಹಾಯ್ ಮಲ್ಪ ನವ್ಯ. ನವ್ಯ ಮುಲ್ದುಲ. ಹ್ಮ್ ಆಡ ಜಮ್ನಲ್ ಕೊಯ್ದು.
ಅತ್ಯಾ.
ಮೂಳ ಅಣ್ಣಲ್ಲೇ. ಹ್ಮ್ ಹಾಯ್ ಹಲೋ. ಹಾಂ ಹಾಂ ಏನೇ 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 ಏನ?
ಪಂಡ್ರೆಜ್ಜಿ.
ಹಾ.
ದಾಲ ಪಂಡ್ರೆಜ್ಜಿ.
ಚೀರಾಡ ಏನುಂಡು? ಚೀರಾಡ ಏನುಂಡು?
ಚೀರಾಡು ದಾಲ.
ತಟ್ಟೆ. ಹ್ಮ್ ಬಾಬು ಹಾಯ್ ಮನ್ಪು. ಹಾಂ. ಹಾಯ್ ಗೈಸ್, ಎಂಚುಲ್ಲೆರ್? ಏನಪ್ಪಿಲ್ಲ ಬೈದೆ ಮುಲ್ ಜಮ್ನೆರ್ಲು ಉಂಡಾ ಅಂದ ತೂವರೆ ಬತ್ತೆ. ನೆಟ್ ಜಮ್ನೆರ್ಲು ಆತುಜಿ, ತೋಟದ ಆತಿನಿಗೆ ಮೆಗ್ದಿ ಪಂಡೋಲು ಇತ್ತೆ ಪೋಡು ते ಬತ್ತಿನ ಆತೆ ಕೋರ್ಲು ಬರುಲ್ಲ. ಇಲ್ಲಡು ಕೋರಿ ಇಜ್ಜತ ಬಾರಿ ಅಪರೂಪ. ಇಲ್ಲಡು ಕಾಟು ಕೋರಿಯ ತೂವಡ ಅಂದು ಇತ್ತೆ ಬತ್ತಿನ ಆತೆ ಅಪ್ಪಿಲ್ಲಾಗ ಮೆಗ್ದಿ ಬತ್ತಿತ್ತೋಲ್ ಕೋಡೆ. ಅಂಚ ಬತ್ತ ಸೀದ ಮೆಗ್ದಿನೊಟ್ಟುಗು. ಅಪ್ಪ ಇಜ್ಜೆರ್, ಅಪ್ಪ ತೋಟಗ್ ಪೋತೆರ್. ರೋಗೋಗು ಮರ್ದು ಬುಡ್ರೆ ಅಲ್ಲಿ ಮುಟ್ಟದಿಲ್ಲ ತರ್ಬೋದೇರಿಗೆ. ಅಂಚ ಇಲ್ಲಾಗ್ಲ ಬರ್ಪೆರಿಗೆ. ಅಂಚ ತೂವರ ಅಂದು ಪೋಯೆರಪ್ಪ. ಇತ್ತ ಮಾತ ಕೊಡಿಡ್ಲ ಭಯಂಕರ ರೋಗತ್ತ ಕಂಗದೈಕ್. ಅಂಚದ್ ಜಮ್ನೆರ್ಲು ತೂವೊಡಿತ್ತೆ ಕೊಯ್ಯರ ಪೋಡು. ಸೂಪರ್ ಆಪುಂಡು ಚಟ್ನಿ ಬೊಕ್ಕ ನುಂಗೆಲ್ ಮೀನು ಪಾಡ್ದು ಸಾರು ಪೂರ ಮಲ್ಪೊಡು, ಬಾರಿ ಲಾಯ್ಕ್ ಆಪುಂಡು. ಅಂಚ ಗುಜ್ಜೆ ಪೂರ ಆತುಂಡಾ ಅಂದ್ ತೂವೊಂದುಲ್ಲೆ ಎನ್ನೆ. ಗುಜ್ಜೆ ಮೂಲು ಒಂಜೆಟ್ಲ ತೋಜೊಂದಿಜ್ಜಿ. ಅಲ್ಲಿ ಮೆಗ್ದಿ ಬೈದೊಲು ಬ್ಯಾಂಗ್ಳೂರ್ ಇಪ್ಪುನಾಲು. ನನ್ನ ಮೂಲೆಗೆ ಮ್ಯಾರೇಜ್ ಆರಿಪ್ಪುನ ಇಜ್ಜಿ ಮೊಳೆಗೆ ನನ್ನ ಮ್ಯಾರೇಜ್ ಆರ ಲಾಸ್ಟ್ ದಾಲ್ ಕೇನು ಇರ್ದು ಏರು ಏರು ಲಾಸ್ಟ್ ದಾಲ್ ಮೆಗ್ದಿ ಮೂಲು ಮೊಳೆ ಲಾಸ್ಟ್ ದಾಲ್. ಕುಂಟ ಹಾಕಲಾರ್ದು ಜರಯ್ಯ ಮಾಂತೆರ್ಲ ಕುಂಟಾರ್ದು ಬೇರೆ ಇನ್ನಯ್ಯ ಫಾಮ್ ತೂಲಿ ನಿನ್ನ ತಿಕ್ಕಿ ಎಂಚಿನ ಅನ್ಪುನೊಂದು. ಏ ಮೀನ್ ಬತ್ತಾರ ಒಪ್ಪನಿಗೆ ಆಗಲು ಅಲ್ಲೇ ಕುಂಟಾದ್ದಾರ ಒಪ್ಪನತ್ತು. ಅಯ್ಯೋ ದೇವಾ, ಎಲ್ಲೆಲ್ಲ ಬ್ಯಾಂಗ್ಳೂರ್ ಬಾರಂಡು ನೂಕುದು ಬಡಚು ಬಾಬಾ. ಮೂಲು ರಾಣಿನ ಜೋಕುಲು ಬೈದ ಬಾ ಜೋಕುಲು ರಡ್ಡೆಲ್ಲ ಪೊನ್ನುಲಿ ಅಪ್ಪೆ ಉಲ್ಲೋಲು ಮೂಲು. ಓಹೋ ಓಯ್ ಕಾಚು ಕಣ್ಣದಿ ಮೊಲೆನಾ. ಏ ಬೊಗ್ಗೆ ಅತ್ತದಿ ಬಾವೆಂಕ್ ನೆರ್ಪೆರಿಯ ಸಾಂಕೊಲಿ ಸಾಂಕರ ಬಲ್ಲಿಂದತ್ ಅಪ್ಪ ಇಲ್ಲಾರ್ದು ಕೊನಾರ ಬಲ್ಲಿ ಬಂದ್ಬಿರತ್ತ ನಾಯಿ ಕೋರಿ ಪೂರ ಕೊನೊಲಿ ಅಂದ ಇಲ್ಲ ನಾಯಿ ಇಜ್ಜಿ, ನಾಯಿ ಪಿಲಿ ಕೊನತುಂದೆ ನಾಯಿ ಇಜ್ಜಂದೆ ಬೇಜಾರಪ್ಪ ನಿನ್ನ ಮಗಕ್ಕಲ. ಅಲ್ಲಿ ಕುಂಟಾರ್ದೊಂದು ತೋಡ್ಡುಲ್ಲ ಕುಂಟಾರ್ದೊಂದು ಕುಂಟ ಅರ್ಧ ನುಲ್ಲುಲು ಆಲ್ ಬೆಂಗ್ಳೂರು ಇಪ್ಪನತ್ತ ವಾಷಿಂಗ್ ಮಿಷಿನ್ ಅರ್ಧ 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 ಇತ್ತ ಕಲ್ಲಡ ಅರ್ಧ ನುಲ್ಲಲು ಅಲೆ ಆಲೆನ ಕಲ್ಲು ಇನ್ನು ವಾಷಿಂಗ್ ಮಿಷಿನ್. ಅಯ್ಯೋ ದೇವ, ಕೇನು ಇರುತ್ತದೆ ಈ ಬ್ಯಾಂಗ್ಳೂರ್ ಇಪ್ಪನ ಬನ್ನೋ ಚಕ್ಲೇಡ ಓಲಿಪ್ಪನು ಓಲಿಪ್ಪನು ಒಂದು ಕೇ ವೀಡಿಯೋ ಪೂರ ಬರ್ಪು ಜಲತಾ ಪೂರ ನಕ್ಲು ಪೂರ ವೀಡಿಯೋ ಬೋದಿರತ್ತದೆ ಮಡಿಕೆ ತಿರ್ಗಾರ ಬೋದಿತ್ತದ ಅಂಚ ಈ ಒಂಜಿ ಇಜ್ಜಾಂಡತ ಐಕೆ ನೀನು ತೋಜಾಗ ಅಂದು. ಹಾಂ, ಆಲ್ ಫುಲ್ ಬಿಸಿ, ಆಲ್ ಅರ್ಧ ನೈಟ್ ಫುಲ್ ಬಿಸಿ. ಬಾಬಾಲ ಪೋತೆ ಅವಳು ಚಿಕ್ಕಿಗೆ ಹೆಲ್ಪ್ ಮಲ್ಪರ. ಉಂಡೆ ಅಪ್ಪೆಲ್ಲು ಪೋಯಿ ಉಲಾಯ್ ಪೋಯಿ ಅಮ್ಮ ಇಚ್ಚಿರ ಅಮ್ಮ ಕೆಲಸ ಪೋತಿರು. ಇನ್ನು ಶನಿವಾರ ಅಂತ ಚಾ ದೀದ್ ಬೈದೆ ಅಪ್ಪ ತೋಟ ಪೋಯಿರೆ ಚಾ ದೀಲ ಪಂಡದು ಪೋಯಿರು. ಚಾ ಚಾ ದೀದ್ ಬತ್ತೆ ಎಂಚಿನ ಹತ್ತನದು ಗೊತ್ತುಜಿ. ಮೂಲು ಚಾ ಚಾ ಕೊದ್ದಿಯೊಂದುಂಡು, ಗ್ಯಾಸ್ ಉಂಡು. ದಿಕ್ಕೆಳ್ಳು ಸೂಯಿತ್ತನ ಪಂಡ ದಿಕ್ಕೆಳ್ಳು ಚಾ ದೀಯೆ ಪಂಡ ಎಲ್ಲಿಯ ಮಸ್ತ್ ಮಲ್ಲ ಇಜ್ಜಿ ತುಲಿ. ಅಮ್ಮ ಪುರಿ ಅಮ್ಮ ಇಜ್ಜಿರಮ್ಮ ಬೇಲೆ ಪೋತೀರು. ಲಿಂಚೆ ಉಂಡು ಇಲ್ಲಿ ಕುಂಟು ಪೂರ ಅಲ್ಪ ಅಲ್ಪ ಉಂಡುತ್ತೆ ಮರ್ತು ದೀಯೋಡು ಇತ್ತೆ ಬತ್ತಿನ ಆತೇತ. ಮೂಲು ಕುಕ್ಕುದು ಪೂಕನ ತೀತೆ ಚಟ್ನಿ ಮಲ್ಪೊಡು ಅಂಡದು ಪೂರ ಐತೆ. ನನ್ನ ಬೇಲೆ ಅವಡು ಕಜಿಪು ಪೂರ ದಾಲ ಇಜ್ಜಿ ನನ್ನ ಮತ್ತು ಕಜಿಪು ಪೂರ ಮಲ್ಪೊಡಿತ್ತೆ ಚಾ ಬರ್ದಾದು. ಅಂಚ ಮಗ ಪೂರ ಬೆಚ್ಚ ನೀರು ಪೂರ ದೀದ್ ತಾಲ್ ಕುಂಟಾರ್ದು ಕುಂಟು ಬತ್ತಾಲ ಪಂಡಲು ಕುಂಟು ಅರ್ದು ನಗ್ಲಿತ್ತನ ದಾನೆ ಏತ್ಲ ಒಂಜಿ ಕಟ್ಟ ಕೊಣತ್ ವಾಡಲಿ ಅಲ್ಲ ಅರ್ದು ಬೋಲತ್ತ ಸುದ್ದ ಮಗನ ಪೂರ ಗೊಬ್ಬನ ಮುಲ್ಕೊನ ತೀತಿ. ಒಲೆ ಮೊಲೆನ ಜೋಕುಲು ಒಂಜಿ ಒಂಜಿ ಕಿನ್ನಿ ಕೊನೋಡುಂದುಲ್ಲ ಇಲ್ಲ ನಾಯಿಜ್ಜಿ ಬೇಜಾರಾಪುಂಡು ಎಂಕ್ಲ. ಏರ್ ಬತ್ತುಂಡಲ ಇಲ್ಲ ಗೊತ್ತಾಪುಜಿ ಇಲ್ಲ ಬಾಕಿಲ್ ಮುಟ್ಟ ನಾಯಿ ಇತ್ತಿನಂಚಿ ಕುರೆತ್ತುನಂಡಲ ಗೊತ್ತಾಪುನತ್ತ. ರೋಡ್ ಸೈಡ್ ಇಪ್ಪುನ ಒಂಜಿ ನಾಯಿ ಬೋಡೆ ಎಂದ್ ಎಂಕ್ಲು ನಾಯಿ ಪಿಲಿ ಕೊನೊತ್ತುನತ್ತ. ಒಂದು ಇಲ್ಲಾರ್ದೆ ಕೊನದಿನ ಅಲೆನ ಮೆಗ್ದಿ ಸೈತನಲ್ನ ರಡ್ಡುಲ ಪೊಣ್ಣು ಕಿನ್ನಿಲು. ತೋಟಗ್ ವರ್ಕ ಪಂಡದು ತೋಟಗ್ ಬತ್ತೆ. ಇಂತ ದೊಡ್ಡಪ್ಪನಕ್ಲ ನೇಜಿ ನಡ್ತಿರು ನೇಜಿ ತೂಕ ಗೈಸ್ ಬಲ್ಲೆ ಬಲೆ ನೇಜಿ ತೂಪುನಂಡ ಬಾರಿ ಅಪರೂಪ ಪಂಡ ಇತ್ತ ಪೂರ ಕಂಡ ಪೂರ ಇಜ್ಜಿ ತೋಟನತೆ ಮಾತೆರ್ ಇಲ್ಲಡ್ಲ ಇಲ್ಲಡ್ ಬನಾರ ಪೂಜಿ ಕೆಲದಾಕ್ಲ ಇಲ್ಲಡ್ ಐಕ್ಕೋಸ್ಕರ ತೋಟ ನೇಜಿ ನಡ್ತಿರತ್ತೆ ಏತ್ ಮಲ್ಲ ಆತುಂಡು ನರ್ತೆ ಉಂಡ ಅಂದ ತೂಕ ಅಂದ್ಲ ಬತ್ತೆ. ಇಂಚ ನೇಜಿ ಉಂಡು ತೂಕ ಅಂದ್ ಬತ್ತನ. ಮೂಲು ಕೂರೆ ಕಾತೊಂದುಲ್ಲೆ ಇತ್ತೆ ಪಾರ ಬುಡ್ಪುಜೆ ನಂದು ಗೊತ್ತುಜ್ಜಿ ನಂದು ಹಾಗೆ ಎಂಕುಲು ಬೈದಿನ ಗೊತ್ತೇ ಇಜ್ಜಿದಲ್ಲ ಮೂಲು ಬತ್ತೆ.
ಇಂದುಲ ಇಲ್ಲರ್ದೆ ಕೊನದು ಎಂಕುಲು ನಾಯಿ ಆಯ್ ಮೇಲ್ಗೆಲಾಗಿನು ತುಲಿ ಎಂಚ ಉಂಡು ಪಚ್ಚನೆ ಪಚ್ಚನೆ ಉಂಡು ನೇಜಿ. ನರ್ತೆ ಉಂಡ ಅಂದ್ ಇಂಡಿನ ಬತ್ತೀನಿ. ಇತ್ತೆ ನೀರು ಫುಲ್ ಕಟ್ದಿರುತ್ತೆ, ನರ್ತೆ ಉಂಡ ಅಂದ್ಲ ಗೊತ್ತಾಪುಜಿ. ಮಸ್ತ್ ದೊಂಬ ದೊಂಬಿತ್ತುಂಡ ಒಂತೆ ನೀರು ಇತ್ತಿನ ಗೊತ್ತಾಪುಂಡು. ಐಟ ಪರತರ ಒಂದು ಪೋಂದಿಪ್ಪ. ಬೇರೆ ಬೇನೆ ಒಂಜಿ ಬಾರಿ ಬೆಸ್ಟ್ ಮರ್ದು ಮಾರೆ. ನರ್ತೆಲ್ಲ ಪದಿಂಗಿಲ ಪಾಡ್ದು ಕಜಿಪು ಮಲ್ಪೊಡು. ತುಲೆ ಆಯೆ ಕಾತುಂದುಲೆ ನಾ ಪನ್ಪಿನ ಅತ್ತೆ ನಾಯಿಲೆಗ್ ಬುದ್ಧಿ ಇಜ್ಜಿ ಇಂದ್ ಪೊಕ್ಕಡೆ ಪನ್ಪಿನ ತುಲೆ ಏತ್ ಪೊರ್ಲುಡು ಕಾತೊಂದುಲ್ಲೆ. ಮೂಲು ಬತ್ತುದು ಅಂಚಿತ್ತೆ ಪೋಯಿ ಕುಂಟು ಒಂತೆ ಅರ್ಧರುಂಡು, ಒಂತೆ ಕುಂಟು ಕೊನೊಂದು ಪೋಯಿಲ್ಲ ಅರ್ಧದು. ಅಂಚಿತ್ತೆ ಪಿರ ವಾಪಸ್ ಪೋವೊಂದುಲ್ಲೆ ಇಲ್ಲಾಗ್. ಬಜ್ಜೆ ಪೂರ ಪೆಜ್ಜರೆ ಉಂಟು ನನ. ಬಜ್ಜೆ ಪೂರ ಪೆಜ್ಜಿದ್ದುಜೆರ್, ಪಾಲೆ ಮಡಲ್ ಪೂರ ಇದ್ದುಜೆರಪ್ಪ ನನ ಆವೊಡು ಬೇಲೆ. ಆರ್ ಮುಟ್ಟದಿಲ್ಲ ಪೋಯೆರಿಗೆ. ನೋಡು ಕಂಗದೈಕ್ ಮರ್ದ್ ಬುಡ್ರ ಬೌದೆರ್ ರಡ್ಡ್ ಜನ ಕಾರುಡು ತುಲಿ. ಡ್ರೋನ್ ನೋಡು ಮರ್ದ್ ಬುಡ್ಪುನ ಗೈಸ್ ತುಲಿ. ಬಾರಿ ಅಪೂರ್ಪ ಎಂಕ್ಲಂಚಿ ಬೈತು ಜಿಂಚಿ ಬೈತು ರಡ್ಡ್ ಕೊಡಿಗ್ ರಡ್ಡ್ ಮೂಜಿ ಕೊಡಿಗ್ ಪಾಡ್ದಾಂಡಿಗೆ ಇಲ್ಲ ಬೌದೆರ್ ಇತ್ತೆ ತುಲಿ. ತಾನದಲ್ಪ ಉಲ್ಲೆರ್ ಅವು ಅಕಲ್ನನೆ ಗಾಡಿ. ದುಡ್ಡು ಕೊರ್ನಾಂಡಿಗೆ ಒಂದು ಸಾವಿರದ ಎಂಟುನೂರು, ಒಂದು ಸಾವಿರದ ಎಂಟುನೂರಿಗೆ ಪೂರ ಅಕಲ್ನನೆ ಮದ್ದು. ತೂಕ ಎಂಚ ಬುಡ್ಪೆರ್ ಡ್ರೋನ್ ನೋಡು. ಮಿಕ್ಸ್ ಮಾಡಿ ಹಾಕುದಾ ಅದಕ್ಕೆ?
ಹ್ಮ್.
ಇಲ್ಲಿ ಡ್ರೋನ್ ಡ್ರೋನ್ ಅದೇ ರೀತಿ ಮಿಕ್ಸ್ ಮಂತೊಂದು ನೀರ್ಗ್. ಅಕ್ಲೆಗ್ ತುಳು ಬರ್ಪುಜಿ, ಕನ್ನಡ ಪಾತೆರ್ನು. ತುಲೆ ಒರಿ ರಿಮೋಟ್ ಪತೊಂದೆರ್. ತುಕ ಎಂಚ ಮಿಕ್ಸ್ ಮಲ್ತ್ ಪಾಡುವೆರ್ ತೂಕ. ಮಾಡಿದ್ದ ಅಲ್ವಾ? ಮರ್ದ್ ಪಾಡೊಂದುಲ್ಲೆರ್ ಟ್ಯಾಂಕಿಗ್. ಇಲ್ಲಿ ಸ್ಟಾರ್ಟ್ ಆಂಡ್. ಬಾ ಮರ್ದ್ ಮುಂದೆ.
ಡ್ರೋನ್ ಮದ್ದು ಬಿಡೊಂದು ರೇತ್ ಖಾಲಿ ಅಂಡ್ಲ ತೋಜುಂಡಿಯ ತುಲ ಕ್ಯಾಂಡ್ ನನ್ನ ಒಂದ್ ತಿಪ್ಪುನು ತುಲ. ಓ ಮತ್ತ ಮಂಡೆ ಮೆಚ್ಚಡದ ಡ್ರೋನ್ದ ಅಂದ್ ವಿಮಾನ ಪೋಯ್ಲಕ ಪೋ ಒಂದುಂಡು ಡ್ರೋನ್ದ. ಆ ಸೈಡ್ ಪೋಂಡು ಮರ ಪುರ ಇತ್ತುಂಡ ತಾಗುಂಡು ಗೆತಾ. ಹಾ, ಮಿತ್ತ ಇಕ್ ಮಿತ್ತೆ ಬಿಡೊಂದು ಪೋಪುನ್ಗೆ ಯಾರು ನಿಂತ ರನ್ನಡ ಮರ ಪೂರ ಉಂಡತ ನೆಟ ಮಸ್ತ್ ತಾಗು ಜಾಬ ನಿಂತೆ ಡ್ರೋನ್. ಹಾ, ಮಿತ್ತೆ ಪೋಂಡು ಮರ್ದು ಬುಡ್ದಾಂಡ ಇನ್ಸೈಡ್ ಬತ್ತಿನಿತ್ತ ಡ್ರೋನ್ ತುಟಿ. ಇಲ್ಲಿ. ಹ್ಮ್. ತೋಟ ದಾಂಡ್ ಪಾರ್ದಿತ್ತೆ ಕುಡನ್ ತೋಟಗು ರೆಡಿ ಆಯಿಂಡು. Can full ದಿಂಜದು ಇಲ್ಲಿ. ರಡ್ನೆ ದಂದು ರಡ್ನೆ ತೋಟಗು ಇಲ್ಲಿ. ರಡ್ನೆ ತೋಟಗು ರಡ್ನೆ ತೋಟಗು ಪಾಡೊಂದುಲ್ಲೇರು ಮರ್ದು. ಫಸ್ಟ್ ನೆಕ್ ಪಾಡ್ನಿ ತೋಟಗು ಮರ್ದು, ಇತ್ತ ನೆಕ್ ಪಾಡೊಂದುಲ್ಲೇರು. ಬಾಲೆಗ್ ಪೋಡಿಗೆ ಅಂಡಿಯ. ತುಲ ಗೈಸ್, ಮದ್ದು ಪಾಡೊಂದುಲ್ಲೇರು ಡ್ರೋನುಡು ಎಂಗ್ಲೆಲ್ಲಾಡು. ತುಲೆ. ಆಯ್ತು ಬೂರ್ಲಿ ಪಿಂಗರ ಪೂರ ಶೋಕ್ ಬೂರ್ಲಿ ತುಲ. ಭಯಂಕರ ಸ್ಮೆಲ್ ಉಂಡು ಮರ್ದುಲ. ಇದೆ ಗಾಳಿಗದ ಒಂಚು ಪೋಯರು ಇತ್ತೆ ತೋದ್ ನನ್ನ ತೋಜಿದ್ದಿ ಪಂಡ ತಾರೇನೆ ಭೂಮಿ. ತುಲೆ ತುಲೆ ಡ್ರೋನ್ ಅಲ್ಲು ಡ್ರೋನಿ ಡ್ರೋನ್ ಮರ್ದು ತುಲೆ ಈ ತರೀಕರ ಬರ್ತುಂಡು. ತುಲೆ ಗೈಸ್.
ಲವ್ಲು ಉಂಟು ತಾರೆದಲ್ಪ ಆ ಸೈಡ್ ಪೋಂದಿತ್ತೆ. ನನ್ನ ನೆತ್ತ ಅದು ಕುಡನ್ ತೋಟಗ್ ಪಾರುಂಡತೆ. ಅವು ಕಂಗದ ನಡುಟು ಗೊತ್ತಾ ನಿಜ್ಜಿ ಡ್ರೋನ್ ತಾರೆ ಅಡ್ಡ ಉಂಟು ಅಂಚ ತೋಜುಜಿ. ಇಲ್ಲ ಗೊತ್ತುಂಡು. ಇಲ್ಲಿ ಆ ಜನ ರಿಮೋಟ್ ಉಂಟು ಕಪೂರದ ಹುಡುಗಿ. ಮೂಜಿನ ತೋಟಕ್ಕೆ ಪೋಂಡು ಅಂಚ ತೋಜೊಂದು ಇಜ್ಜಿ ಅಂಚಿ ಪೋಯರಾಗ್ದು ಮರ್ದು ಬಿಡೊಂದು ಅಪ್ಪಾಲು ಉಂತೊಂದೇರು. ಪೊಪ್ಪ ಮುಳ್ಳು ಒಂಜಿ ಬಚ್ಚಿರೆ ಪುಳು ರೆಡಿ ಮಲ್ತಿತ್ತೀರು. ಮೈನ್ ಬೋಡ ಇನ್ನಿ ಬಚ್ಚಿರೆ ಪುಳು ಒಂಜಿ ಒಂಜಿ ಚೊಂಬು ನೀರ್ಲ ಬಚ್ಚಿರೆ ಪುಳು ರೆಡಿ ಮಲ್ತೀಪರು ಪೊಪ್ಪ ಮುಳು ಏಪಲ ತುಲೆ ಬತ್ತಿನಾಗ್ಲೆ ಪೂರ ತಿನ್ಯಾರ ಅಂದ್ ರೆಡಿ ಮಲ್ತಿತ್ತೀರು. ತಡೆ ಬತ್ತಿ ಜಮೀನಲ್ಲಿ ಮಾತಾಡೆ ಬತ್ತ ಬಾಲೆ ಮುಲ್ ಬೊಬ್ಬಿಡೊಂದಿಲ್ಲಿ ಮಸ್ತ್ ಉಂಟು ಜಮೀನಲ್ಲಿ. ಆ ದೊಂಬುಗು ತೋಜೊಂದು ಇಜ್ಜಿ ಗೈಸ್ತುಲಿ. ಜಮೀನಲ್ಲಿ ಕೊಯ್ಯಾರಂದು ಬತ್ತ ತಿರ್ತದ ಪೂರ ಜೋಕುಲು ಕೊಯ್ತೇರ ಅಂದು ತುಲಿ ಮಿತ್ತು ಅಂತ ಉಂಟು. ಬಾವಲಿ ಪೂರ ತಿನ್ನೋದಿಲ್ಲ. ಕೊಯ್ಯಾರಂದು ಬತ್ತೀನಿ ಇಂಕುಲು ಇಂಚ ಮೆಗ್ದಿಲ್ಲ ಯಾಲ್ನ ಬತ್ತ ಮಲ ಮಲ್ಲ ಕೊಯ್ಯವ ನವ್ಯ ಮಿತ್ತು ಕೊಯ್ಲವ ಮಸ್ತ್ ಉಂಡು ಮಿತ್ತು ಮಿತ್ತು ಪೋ ಮಿತ್ತು ಪೋ. ಅಣ್ಣ ಡಂಕೊರೊಂದಿಲ್ಲ ಒಂದು. ಹಾ ಪೂರ ಬಾವಲಿ ವೇಸ್ಟ್ ಏತ್ ಮಲ್ದಂದ ತೋಡ್ನು ಮಸ್ತ್ ಉಂಡು. ಕಂಡ ಬಾಟೆ ಬುರ್ದು ಹಾಲು ಮಲ್ತು ಬರ್ದು. ಏ ಎನ್ನ ಮಂಡದಿ ಪೂರ ಕಂಡಡುಲ್ಲ ರಡ್ಡುಲ ಏನನ್ನ ಕಜಿಪ್ಪುಗ್ ರೆಡಿ ಮಲ್ತೊಂದುಲ್ಲ. ಅವಳೊಂಜಿ ಬೆತ್ತ ತೋಜೊಂದುಂಡು ಅಣ್ಣನಕ್ನ ಬೆತ್ತ ನಂದು. ಹ್ಮ್ ಎಂಕ್ಲೆ ಬೇರೆ ರಡ್ಡು ನಾಯಿಲ್ ವೈದ. ನವ್ಯ ಕೊಯ್ಯೊಂದುಲ್ಲ ಮುಳ್ಳು ಮುಳ್ಳು ನವ್ಯ ಕೊಯ್ಯೋಂದುಲ್ಲಲು ನಮಗೆ ಬೆಜ್ಜೊಂದುಲ್ಲೆ ಅಣ್ಣ ಅಂಚೆ ತಿನ್ನೋಂದುಲ್ಲೆ. ನವ್ಯ ಮುಳ್ಳು ಜಮ್ನೆಲ್ಲ ಕೊಯ್ಯೊಂದುಲ್ಲಲು. ಅಲ್ಲಿ ತೋಜ ತೋಜಿದ್ದದಿ ತೋಜೊಂದಿಜ್ಜ ಅವು ದೇವೇರ್ನ ಅಡ್ಡ ಬರ್ಪುಂಡು. ಅಲೇ ಅಲ್ಲ ನವ್ಯ ಹಾಯ್ ಮಲ್ಪ ನವ್ಯ.
ಝೂಮ್ ಅನ್ಪಂಚೂರು.
ನವ್ಯ ಮೂಲ್ದುಲ. ಹ್ಮ್ ಆಡ ಜಮ್ನೆಲ್ ಕೊಯ್ದು.
ಅತ್ಯಾ.
ಮೂಳ ಅನ್ನೆಲ್ಲೇ. ಹಾಂ, ಹಾಯ್, ಹಲೋ. ಹಾಂ ಹಾಂ, ಏನೇ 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 ಏನ?
ಪಂಡ್ರೆಜ್ಜಿ.
ಹಾಂ.
ದಾಲ ಪಂಡ್ರೆಜ್ಜಿ.
ಚೀರಾಡೆ ನಂಡು, ಚೀರಾಡೆ ನಂಡು.
ಚೀರಾಡು ದಾಲ.
ತಟ್ಟೆ. ಹ್ಞೂ ಬಾಬು, ಹಾಯ್ ಮನ್ಪು. ಹಾಂ. ತಾರೋಲ್ದ ಬಂಡೆ ಶಾಲೆ ಜೋ ಶಾಲೆ ಪೋಂದಿಪ್ಪುನಾಗ ಕಾಯಿ ಪೂರ ನೆಟ್ಟು ದಿನೊಂದಿತ್ತ. ಪರ್ಂದ್ ಕಾಯಿ ಬಾರಿ ಶೋಕ ಆಪುಂಡು ತುಲೆ. ನೆಟ್ಟಿತ್ತು ಪೂ ಆತುಂಡು. ಪೂ ಆಯ್ನಾಗ ಕಾಯಿ ಆಪುಂಡು. ಕಾಯಿ ಆಯ್ದಕ ಪರ್ಂದ್ ಆಪುಂಡು. ಬಾರಿ ಶೋಕ ಆಪುಂಡು ತಿನ್ನಾರ. ಎಂಕ್ಲು ರಕ್ಕಸಿ ಬಿಡೊಂದು ತಿನ್ನೊಂದಿತ್ತು ಶಾಲೆ ಪೋನಾಗ ಅದೇ ತುಲೆ. ಒಂದು ಪೂರ ಪೂರ್ಪ ದುಂಬು ಪೂರ ಏರ್ ತಿನ್ನೊಂದಿತ್ತು. ಎಂಕ್ಲೆ ಪೂರ ಬಾರಿ ಇಷ್ಟ ಒಂದು ಪೂರ ತಾರೋಲ್ದ ಕಾಯಿ ತಿನ್ಪುನ ಅಂಡ ಅಂಡು. ಏನ ಮಲ್ಪಿನ ತುಕ್ಕ ಕೈಸ ಅಮ್ಮ ಮೀನು ರಿಪೇರಿ ಮಲ್ತೊಂದುಲ್ಲೇರು. ಅಪ್ಪ ಪೇಟೆ ಪೋದಿತ್ತೇರು ಶನಿವಾರ ಎತ್ತೈನಿ ಸಂತೆ ಪೋದಿತ್ತೇರು. ನಾರಾಯಕ್ ಪೋಯಿತ್ತೆ ಮೀನು ರಿಪೇರಿ ಅಂತಂದೆ ಪೋಯ್ ತೋಡ್ಡುಲ್ಲೇರ ಗೊತ್ತುಜ್ಜಿ. ಮೆಲ್ಲ ಪೋಯಿ ಇಜ್ಜಿನ ತೂವರ್ ಜಿಕ್ಕು ಜರಾರು. ಕರೆಂಟ್ ಪೋಂಡಮ್ಮ ಏಕಾಡ್ಲೆ ಏಸತ್ತು ಕರೆಂಟ್ ಪೋತ್ ನೋತುಂಡ. ಯಾನ್ ಬೊಕ್ಕ ಬೇಗ ಬೇಗ ಕಜಿಪ್ಪುಗುಲ ಬೊಕ್ಕ ಪುಂಡಿಗಳು ಅರಿಗಡೆ ದೀನಿ. ಏನ ಮೀನು? ಓ ಮನೆ ಮೀನಾ? ಏ ಹೇ, ಅವ್ರು ರಿಪೇರಿ ಅನ್ಪರ ಬಾರಿ ಬಂಗತ ಇಲ್ಲಾಡೆ ಕೊನಪ್ಪು ನಿಜ್ಜೆ ಎಂಗ್ಲ ಅವ್ರು ರಿಪೇರಿ ಅನ್ಪರ ಬಂಗ ಉಂಟು. ಎಂಗ್ಲು ಬಂಗುಡೆ ಬೂತ ಬುಂಡ ಕೋಲಿಜ್ಜಿ. ಹೇ ಹೇ, ಬಲೆ ಬಲೆ. ಕೇಸರ್ ಗೊಬ್ಬುದನು ಅಂದ ಅಂದ ಆ. ನಿನ್ನ ಒಪ್ಪಲ ಇದ್ದೀರಾ ಅಂದ? ಓ, ಈ ತಪ್ಪೆಲ್ಲ ತೊಂದರೆ ಮಾಡ್ಕಿರಿ ಆಯ್ತಾ? ಅಂದ ಬಲ್ಬ್ ಪ್ಲೇಟ್ ಬೂರ್ದು ನೈ ಅಂದ. ಏನು ತೆಗ್ದು ಫ್ರೈಸ್? ಪಿಂಗನ್ ತಿಗ್ಲ ತಾನೆ ಅಂಟ ಕಜುಪು ತಿನ್ನಾರಂಡ ಆತ ತಿಂಡಿ ತಿನ್ನಾರಂಡ ಕಜುಪು ತಿನ್ನಾರಂಡು. ಏತ್ನೇ ಕ್ಲಾಸ್ ಇತ್ತಯಿ? ಮೂಜಿನ ಏ ಮಳ್ಳಲ್ಲ ಐದನೇ ಕ್ಲಾಸ್ ತಕ್ಕ. ಸಸನ ನಮಗೆ ಏರ್ ನಟ್ವರ್ಪ್ನ ನಿನ್ನ ಕ್ಲಾಸಾ?
ಆಯ್ ಪಪ್ಪ ರಡ್ಡರ ವರ್ಷ ಏನತ್ತೆ, ಮೂಜಿ ವರ್ಷ ಆಡು ಅಂಗನವಾಡಿ ಬಾಡಂಡ. ಆಯೇ ಅಂದ ಇಜ್ಜೊಬ್ಬ ಏನು ನಿತ್ಯ ಜೋಕ್ಲ ಕಡಿಮೆ ಆಯ್ತಾ? ಏನ ಕುಲ್ ಪವಿ ಕುಲ್ಲುಲ ಅಂದು. ಇತ್ತೆ ಕಡಪುರ್ಜಿಂದು ಆಯಗ್ ಒಂಜಿ ತೆರಿಯೋಡು ಉಣಸ್ ಮನ್ಪರ ಕೈ ದೆಕ್ಕರ ತೆರಿಬೊಕ್ಕ ಕಡಪುರ್ನು.